ಹಾಯ್ ಮಾತೆಗೆ ನಮಸ್ಕಾರ. Karavali Kitchen and Vlog YouTube ಚಾನಲ್ಗೆ ಮಾತ್ರ ಸ್ವಾಗತ. ಬಾಲೆನ್ ಬುಡ್ದು ವರ್ಮಂಟೆ ಬಿಡ್ರೆ ಪೋತೆ ಬಾಲೆನ್. ಬಾಲೆನ್ ಬುಡ್ದು ಸೀದಾ ಹೇಮಕ್ಕನ ಅಂಗಡಿ ಪೋಯೆ. ಹೇಮಕ್ಕನ ಅಂಗಡಿ ಒಂದು ಕುಲ್ಲುದು ಅಂಚ ಐತೆ ಬರೋದಿಲ್ಲ. ಪೂರ ಖಾಲಿ ಆದೀತು ಇಲ್ಲದ ಸಾಮಾನು ಪೂರ ಪಂಡ ನೀರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಪೂರ ಖಾಲಿ ಆತನ. ಅಂಚಾದ ಪತೊಂಬತ್ತೀನಿ. ಬೊಕ್ಕ ಇಡೀ ಬ್ಲಾಕ್ಸ್ ದಾದ ಮಲ್ಪುನ್ ಬಂದು ಹೆಂಗೆ ಗೊತ್ತಾಯ್ಜಿ. ಅಂಚ ಇನಿ ಹೇಮಕ್ಕ ಇಲ್ಲ ಬರ್ಪೆರ್ಗೆ ಒಡಸಗೆ. ಅಂಚ ಅರೆಗ್ಲ ವೆಜ್ ಬಣ್ಣ ಮಸ್ತ್ ಇಷ್ಟ, ಎಂಕ್ಲೆಗ್ಲ ವೆಜ್ಜಿನಿ. ಅಂಚಾದ್ ಬಸಳೆ ಕಂದೇರೆ ಕಡೆ ಹಸ್ಬೆಂಡ್. ಅಂಚಾದ್ ಇನಿ ಬಸಳೆ ಎಲ್ಲ ಪದಿಂಗಿಲ ಮಲ್ಪುನೊಂದು. ದಾಲ ಬೇಲೆ ಆತಿಜಿ, ದಾಲ ಬಡ ದಾಲ ಬೇಲೆ ಆತಿಜಿ. ಖಾಲಿ ಕಾಣೆದ ತಿಂಡಿ ಚಾ ಈತೆ ಐನಿ ನುಪ್ಪುಲ ಸೂಪೊತ್ತ ಬೈದೆ ಒರ್ಮಂಟೆಗೆ. ನನ್ನ ಇತ್ತೆ ದಾದ ಆತನ ಮಾರೆ ನೀರು ಪೂರ ಆಜಿದ್ ನನ್ಲ ಗೊತ್ತುಜ್ಜಿ ತೋಡು. ಬೊಕ್ಕ ಒರೆಸುದಾತಿಜಿ ಪೂರ ದಾಲ ಆತಿಜಿ ನನ್ನ ಅವಡು. ಫಸ್ಟ್ ಏನ್ ಕಜ್ಜಿಪೂಗು ಕಡ್ಯಾರೆ ಪಾಡೋಡು, ಬೊಕ್ಕ ಏನ್ ಬಾಕಿದ ಬೇಲೆ ಅಲ್ತಂದೆ ಪಂಡ ಹೇಮಕ್ಕ ಬರ್ಪೇರಿಗೆ ಅರೆಗ್ ಗಂಜಿ ಅವಡಿಗೆ. ಅಂಚದ ಏನ್ ಗಂಜಿ ಮಲ್ಪೊಡು. ತುಕ ಪೊಯ್ ಯಾನ್ ಇಲ್ಲಡೆ ಪೋತಿಕ್ವೆ ದಾದ ಪೂರ ಆಪುಂಡು ತುಕ ಗಂಜಿ ತುಕ ದಾದ ಆತನಂದು ಗಂಜಿ ಬೇಯ್ತಂಡು ನುಪ್ಪು ಪೂರ ಸೂ ತೂದು ಬತ್ತೆ ಯಾವ ಬೇಯ್ದುಂಡವು. ನಾನೈತೆ ಬಸಳೆ ಮಲ್ಪೊಡು. ಬಸಳೆ ಕಂತಿ ಕಂತುಲಿ ಮಾತ್ರ ಬಸಳೆ ಈತೆ ಏತ್ ಕೊಡಿ ಒಂಜಿ ರಡ್ಡ್ ಮೂಜಿ ನಾಲ್ ಕೊಡಿ ಬಸಳೆ ಇಪ್ಪುನು ನೇನು ಮಲ್ಪೊಡು. ಬೊಕ್ಕ ಕಾಣೆ ಪೋನಾಗನೆ ಪದೆಂಗಿಲ ನೀರು ಪಾಡ್ದು ಬೈದೆ ದೀತೆ, ಪದೆಂಗಿಲ ನೀರು ಪಾಡ್ದು ದೀತೆ. ಅಂಚದು ಅವು ಮುಂಗೆ ಬತ್ತ ನೆಡ್ಡೆ ಹಾಪುನು ಕೋಡೆ ಬೈಯಡ್ ಪಾಡೋಡು ಇತ್ತು ನಾನು. ಆಂಡ ಬೈಯಡ್ ಪಾಡ್ರೆ ಈಗ ನೆನಪಾಯಿಜಿ. ಅಂಚದ ಕಾಣೆ ಲಕ್ಕದ ಬೇಗ ಪಾಡ್ದೆ. ಅದಾದ ಹಿಂಗೆ ಬಸಳೆದ ಐಡಿಯಾ ಇಜ್ಜಾಂಡ್ ಯಾನ್ ಮಶ್ರೂಮ್ ಕಂತದಲ್ಲ ಮಶ್ರೂಮ್ಲ ಪದೆಂಗಿಲ ಮಲ್ಪೊಡು ನಿನ್ನಿ. ಬಟ್ ಬಸಳೆ ತಿಕ್ಕನಾಗ ಏರ್ ಬಿಡ್ಪೇರು ಪಲ್ಲೆ ಬಸಳೆ ಮೇರ್ನ ಏರ ರಿಕ್ಷಾದಾರ್ ಕೊರ್ನಿಗೆ. ಅಂಚಾದ್ ಬಸಳೆ ಮಲ್ಪೊಡು. ಬಸಳೆ ಹಿಂಗೆ ಇಷ್ಟ, ಬಸಳೆಲ್ಲ ಬದೆಗ್ಲ ಲಾಯ್ಕ್ ಆಪುಂಡು. ಅಂಚಾದ್ ಮಲ್ಪೊಡು. ಮೇರೆಗೆ ಹೇಮಕ್ಕಾಗ್ಲ ಬಸಳೆ ಪಣಿಯೊಕ್ಕ ಹರಿಯಾನ ಇಲ್ಲಾಗ ಬರ್ಪೆ ಬನ್ನಿ. ಅಂಚಾದ ಈ ಥರ ಪರಪ್ಪ ಕಜಿಪ್ ಮಲ್ಪೊಡು. ಬಸಳೆದ ಕಜಿಪು ಸಾಮಾಜಿಪ್ಪು ಕರ ಪರಪ್ಪ.
ಪೊತ್ತುದು ಪೂರ ರೆಡಿ ಆಂಡ್, ನನ್ನ ಕಡೆಯರ ಮಾತ್ರ ಬಾಕಿ. ಬಸಳೆಗೆ ನಮ್ಮ ಎಂಕ್ ಅಮ್ಮ ಬಂದೀನಿ, ಬಸಳೆಗೆ ನಮ್ಮ ಸಾಸಿವೆನ್ ಪಜ್ಜಿ ಪಾಂಡ ಮಸ್ತ್ ಟೇಸ್ಟ್ ಬರ್ಪುಂಡು ಮಂದೆ. ಐನು ಫ್ರೈ ಮಲ್ಪರೆ ಬಲ್ಲಿ, ಬಾಕಿದ ಐಟಮ್ ಪೂರ ಫ್ರೈ ಮಲ್ತದೆ. ಬಸಳೆ ಸಾಸಿವೆ ಮಾತ್ರ ಫ್ರೈ ಮಲ್ಪರೆ ಬಲ್ಲಿ, ಏನು ಪಜ್ಜಿ ಪಾಡೋಡು ಐತ ಒಂಥರ ಟೇಸ್ಟ್ ಡಿಫ್ರೆಂಟ್ ಬರ್ಪುಂಡು. ನಮ್ಮ ನೇನು ಕಡೆಯರ ಪಾಡ್ಗ ನನ್ನ ರಪ್ಪ ಅರ್ಥದ ಒರೆಸ್ದು ಕ್ಲೀನ್ ಮಲ್ಪೊಡು. ಐಟ್ ಬೊಕ್ಕ ಇಂಕ್ ದೊಂಬು ಕಾಯಿನ ಗಾಸೆ ಹಾಕೊಂಡು ಕುಂಟಾರ್ದೇರುಂಡು ಸುಮಾರು ಕೋಡೆಲ ಅರ್ತಿದ್ದಿ ಜಾನ್. ಅಂಚಾದ್ ಇನ್ನಿತ್ತೆ ಅರ್ಥದು ಒರೆಸದು ಪಿರ ಕುಂಟಾರ್ದೋಡು ರಪ ರಪ ಯಾನ್ ಕಡೆಯರ ಪಾಡುವೆ.
ಫುಲ್ಲು ಕ್ಲೀನ್ ಮಲ್ತೆ ಬಚ್ಚಿದ್ ಬೋಂಡು. ಅಲ್ಪ ಪಿರ ಉಂಡು ಸಾಕಾಂಡ್. ನಾನೆಲ್ಲ ಸಂಡೆ ಆಯ್ತು ಎಲ್ಲ ಕ್ಲೀನ್ ಮಲ್ಪುನೊಂದು. ನಾನು ಅವಲೈ ಪೋಯಿ. ಮತ್ತು ಕೆಲವರನ್ನ ಕಮೆಂಟ್ ಬರ್ಪುಂಡು, ರೋಡ್ ಅಡಿಪೆರೆ ಬಲ್ಲಿ, ರೋಡ್ ಅಡಿಪೆರೆ ಬಲ್ಲಿ ಬಂದೆ. ನಾನು ರೋಡ್ ರೋಡ್ ಅರ್ತೀಜಿ ಎನ್ನ ಎಂಕ್ಲ್ನ ಇಲ್ಲದ ಸರೌಂಡ್ ಅಡ್ತೀನಿ ನಾನು. ಪಿರವು ಪೂರ ಕ್ಲೀನ್ ಮಲ್ಪರೆ ಎಂಕಂತೂ ಸಾಧ್ಯ ಇಜ್ಜಿ. ದಾಯೆ ಪಂಡ ಫುಲ್ ಪಜಿರಾತಂಡ ಅಲ್ಪ ಐನಾಂಡ್ಲ ಬರಿಟಾಂಡ್ಲ ಅಲ್ಪ ರೋಡು ರೋಡ್ ಅಂದ್ ಬರಿಟ್ ನಮಕ್ ಎಡ್ಡೆ ಆಪುಜಿ. ಮುಲ್ಪ ಈತ್ ಕ್ಲೀನ್ ದೀದ್ ಅಲ್ಪ ಪೂರ ಕಜವು ಮಲ್ಪರೆ. ಅಂಚಾದ್ ಒಂಚೂರು ಎಂಕ್ ಏತಾಪುಂಡು ಆತೆ ಕ್ಲೀನ್ ಮಲ್ತೀನಿ. ಪಂಡ ಬೆಜಕರೆ ದುಂಬು ಇಲ್ಪ ತೂವರೆ ಆವೊಂದಿಜ್ಜಾಂಡ್, ಇಡೀ ಕುಕ್ಕುದ ಮರತ ಫುಲ್ಲು ಕತ್ತಲೆ ಕತ್ತಲೆ ಮುಚ್ಚಿದ್ ಪೋದಿತ್ತುಂಡು. ಇತ್ತೆ ಒಂಚೂರು ಮುಲ್ಪ ಎಂಕುಲು ಮುಲ್ಪ ಕುಲಿ ಬೊಕ್ಕ ಒಂತೆ ಬೊಲ್ಪುಂಡು ಪಂದ್ ಎಂಕ್ ಆಪುಂಡು. ಅಂಚ ಪೊಯ್ ಅರೆಪ್ ಸಣ್ಣ ಆಂಡ ನನ ಬಸಳೆ ಬೇಯರ್ ದೀವೊಡು ಪೊಯ್. ಸಿಂಕುಡು ರಾಸಿಂಡು ಬಸಳೆ ಬೇರೆ ದೀವೊಡು. ಅರೆಪ್ ತೂಕ ಸಣ್ಣ ಆತ ನಾನು ಸಣ್ಣ ಒಂದುಂಡು. ಬಸಳೆ ಮುರ್ಗ ಅನ ಫಸ್ಟ್ ಬಾಜಂದೆ ಕೂಡ ಬಸಳೆ ಮುರಡ ಅಂದ್ ಗೊತ್ತಾವೊಂದಿಜ್ಜಿ ತೂಕ ಸುಮಾರು ಉಂಡು. ನನ್ನ ಹೇಮಕ್ಕ ಬತ್ತೇಳೆ, ಹೇಮಕ್ಕ ಚೂರು ಕೊರಡು. ಆಹಾ, ಕೋಲ್ಡ್ ಆತು ಫುಲ್ಲು ಲೈಕ್ ಉಂಡು. ಓ ಅಮೃತ ಅಮೃತ ಬುರ್ಲ ಕಾಡು.
ಹಿಂಗೆ ನೀರು ಬಾರೆಲ್ಲ ಪುಡ್ಸೊತ್ತಿಚ್ಚಿ ಸತ್ಯ ನಿಜವಾದ ಆತ್ ಬೇಲೆ ಬೇಲೆ ಯಾನೆ ಮಲ್ತೊನ್ನು ದಾದ ಪಂಡ ಇನಿ ಒರೆ ಸೆರೆ ಒರೆ ಸೊಡು ದಿಜ್ಜಾಂಡ್ ಯಾನ್ ಒರೆಸಿ ಬಡ ಕೋಡೆ ಶುಕ್ರವಾರ ಕೊಡೆ ಒರೆಸಿದೆ. ಬರೀ ಎರಡು ಎರಡು ಸರಿ ಎರಡು ದಿನ ಕೊರ ಒರೆಸಂಡ ಯಾವ ಮೂಜಿ ದಿನ ಕೊರಲ್ಲ ಯಾವ ಈ ಇಲ್ಲಿ ಒರೆಸಂಡ ಎಂಕ್ ಎಂಕ್ ಒಂಥರ ಆಪುಂಡು ಲೈಕ್ ಪೊಗ್ಗೆ ಐಕ್ಕೋಸ್ಕರ ಒರೆಸಿನಿ. ನಾನು ಫ್ರಿಜ್ ಕ್ಲೀನ್ ಮಲ್ಪರೆಂಡು ರಪ ರಪ್ಪ ಬಸಳೆ ಮೂರ್ದು ಯಾನಿಕ್ಲೆ ತಿಕ್ಕುವೆ. ಬಸಳೆ ಬೇಯ್ತನೆ ತೂಲಿ ಪದಂಗಿ ಫುಲ್ಲು ಬೇಯ್ತಂಡು ಬಸಳೆಲ್ಲ ಬೇಯ್ತಂಡು. ಮುಲ್ಪ ಅರೆಪುಲ ರೆಡಿ ಮಲ್ತೀತೆ ಮುಲ್ಪ. ನಾ ಕೂಟದ ನೆಕ್ ಬಸಳೆದ ಕಜಿಪು ಲಾಯ್ಕ್ ಕೊದ್ಯೊಂದುಂಡು. ನೀರಾಂಡ ನಿಕ್ಲು ಯೋಚನೆ ಮಲ್ಪರು, ಬಟ್ ಪದೆಂಗಿ ಪಾಡ್ದಿನತೆ ಅವು ಆಯ್ನಾತ್ ದಪ್ಪ ಆಪುಂಡು ಬಯ್ಯಗನಾಗ. ಬಾಲೆನ್ ಮರೆ ಪೋಂದುಲ್ಲೆ ಖಾಲಿ ಐನೇ ಐದು ನಿಮಿಷ ಕುಲ್ಲಿನಿ ರಪ್ಪ ಟೈಮ್ ಎಂಚ ಆಂಡಂದಿಜ್ಜಿ ಅಂಚಾದ್ ಪೋಂದುಲ್ಲೆ. ಫುಲ್ಲು ದೊಂಬು ಐಕ್ ಕೊಡೆ ಪತ್ತೊಂದೆ ಪೊಯ್ಯ ಅನ್ನಿಕ್ಲೆಗ್ ಬಾಲೆನ್ಲೆ ತೊಂಬತ್ತಿದ್ದು ಹೇಮಕ್ಕ ಬತ್ತೋಕೆ ಅನ್ನಿಕ್ಲೆ ತಿಕ್ಕುವೆ.
ಮೇಡಮ್ ಹಾಂ.
ವಾಟಿಯಾ?
ಏನು ಏನ?
ಬಸಳೆ ಬಸಳೆ ಬಸಳೆ.
ಸ್ಪೆಷಲಾ?
ನೀರುಳ್ಳೆ ಯಾನ್ ಬೊಕ್ಕ ಹೇಮಕ್ಕ ಬತ್ತೋಕ ಒಣ ಸ್ವಲ್ಪ ಅಂದ.
ಹೌದೇ?
ಮತ್ತೆ ತಾರೆಗ್ ವೀಟ್ ಮಲ್ಪಡೆ ಬೊಕ್ಕ ಎಂಚ
ಹ್ಞೂ.
ಅಂದ. ಸೆ ಬಸಳೆ ಮಾತ್ರ ಚೂರನ್ ಬೇಜಾರಣ್ಣ ಎಂಕ್.
ಎಡ್ಡೆ ತುಂಡು ಬಸಳೆ ತುಂಡು.
ತುಂಡಿಜ್ಜಿ ಅತ್ತ ತುಂಡಿ ಅಜ್ಜಿ ಪೆಟ್ಟೆ ಆಯ್ತಂಡು ಬಸಳೆದ ದಂಟಿಜ್ಜಿ ಚೂರೇ ಪುಣುಂದು.
ಇಲ್ಲ.
ಹ್ಮ್ ಬೇಜಾರಣ್ಣ ಎಂಕ್.
ಯಾವ ಯಾವ ಎಲ್ಲ ಬಯ್ಯ ಮುಟ್ಟ ಆರಂಭದ.
ಏಯ್ ಇತ್ತೆ ಗಾಲಿ ಅಪ್ಪ ಮಧ್ಯಾಹ್ನದಲ್ಲ ಬಯ್ಯದಲ್ಲ. ಎಸ್ ಪೊಯ್.
ಹಸ್ಬೆಂಡ್ ಇತ್ತೆ ಒಣಸ್ ಮಲ್ಪೇರು ಬೊಕ್ಕ ಹೇಮಕ್ಕ ಬತ್ತಕ್ಕೆ ಯಾನ್ ಮಲ್ಪ ಎಡ್ಡೆಂಡೆ. ಹಾಂ, ಗಂಟೆ ಆತನು ಒಂಜರೆ ಕರಿಂಡ್. ಹೇಮಕ್ಕನ ಯಾನ್ ಒಂಜರೆ ಉಲಾಯ್ ಬರ್ರೆ ಪಂತೆ. ಗೊತ್ತುಜಿ ಬತ್ತೆರೆ ಚ ನಾಯಿ ಕೊರ್ತೊಂದುಂಡು ಗೊತ್ತಾ. ಫೈನಲಿ ಇರ್ನ ಹಠ ನೀರು ಸಾಧಿಸಾಯರು ಒಂಜೆರಡು ಬೊಕ್ಕ.
ಒಂಜರ ಜಸ್ಟ್ ಜಸ್ಟ್ ಒಂಜರ ಆತಿನ.
ಹಾ ಹಾ ಜಸ್ಟ್ ಒಂಜರೆ ತೂಪರ ಒಂಜರೆ ಕರಿಂಡ್ ಒಂದು ನಲ್ವತ್ತಾಂಡ್.
ಹಾ, ಒಂಜರ ಆತಿನತೆ.
ಯಾನ್ ಒಂಜರೆ ಉಲಾಯ್ ಬಲ್ಲೆ ಬಂತೀನಿ.
ಬೇಗ ಒಂದಷ್ಟು ಮಲ್ಪರೆ ಬಲ್ಲಿ ಬೊಕ್ಕ ಈ ನಿದ್ರೆ ಮಲ್ಪ ಅಂದ್ ಗೊತ್ತುಂಡು.
ಯಾರ ಐಕೆ ಹೆಂಗ್ ನಿ ಜಪ್ಪೆರುಂಡೊಂದೇ ಬೇಗಾರೆ ಅಂತೀನಿ ನಾನು.
ಗೊತ್ತಾಂಡ ಎಂಕ್ ಐಕೆ ಮಲ್ಪುನು.
ಅಂಚ ಹೇಮಕ್ಕ ಬತ್ತೇರ. ಫಸ್ಟ್ ಹೇಮಕ್ಕ ಜ್ಯೂಸ್ ಕೊರಪ.
ರಿಕ್ಷಾ ಪೋಂಡ ದೇರ್ನ ರಿಕ್ಷಾ ಪೋಂಡತ್ತ ಮುಂಚೆ ಯಾನ್ ತೀಜನ ಬೊಕ್ಕ ಬಲ್ಲೆಲ್ಲ ಇತ್ತೆ ಜಸ್ಟ್
ಹಾ ರಿಕ್ಷಾ ಏಪ ಇತ್ತೆ ಇತ್ತೆ ಟೇಕ್ ಜ್ಯೂಸ್.
ಫಸ್ಟ್ ಒಂದೇ ಸೋಡ
ಫಸ್ಟ್ ಜ್ಯೂಸ್ ಬರಲಿ. ಸಮ್ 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 ಉಂಡು ಕಮ್.
The ಏನು ಜ್ಯೂಸು?
ಚಿಪ್ಪಾಡು.
Thank you.
Welcome.
ಯಾನ್ ಈ ವಿಡಿಯೋ ಮಲ್ಪ ಅಂದ್ ಆಫ್ ಮಲ್ತ್ ಡೌನ್ ಅತ್ತ ನಿಕ್ಕೆಂಚ ಗೊತ್ತಾ ನಾಯಿ ಒಂದು ಮಲ್ತಿನ ನಾನು ಗೊತ್ತುಂಡು.
ಹ್ಞೂ ಹಾಂ ಹಾಂ ಅಂದೆ ಹೆಂಗೆ ಗೊತ್ತಾಗೋಣ.
ಏನ್ ಆಫ್ ಮಲ್ತ್ ಡೌನ್ ಅತ್ತ ಅಂಚನೆ ಬರ್ತೀನಿ.
ಹೆಂಗೆ ಗೊತ್ತಾಂಡ್ ಅವು ನಾಯಿ ಕೊರೆಪುಣಿ ಗೊತ್ತಾಪನ ಬಗ ಹೇಮಕ್ಕನೇ ಬರ್ತೀರ. ಹೇಮಕ್ಕಗೆ ಮಾತ್ರ ನಾಯಿ ಕೊರೆಪುಣಿ.
ನೀನೆ ಕಲ್ಲು ದೆಕ್ಕ ತೋಜಿಟ
ಪ್ರತಿಯೊಂಜಿ ನಾಯಿಲ ಕೊರೆಪುಣಿ. ಏ ಒಂಜಿ ಒಂಜಿ ಹೇಮಕ್ಕ ಒಂದು ದಂಟು ಅಂತ ಕಮ್ಮಿ ಉಂಟು ದಾಯೆಪಂಡ ಬಸಲೆಜ್ಜಿ ದಂಟು ಕಮ್ಮಿ ಕೊಡ್ತೀನಿ.
ಬಸಲೆಜ್ಜ
ಎಸ್ ಇರೆಗ್ ಉಪ್ಪು ಆಡೋಡ
ಉಪ್ಪು ದೀಲ ಏನ್ ಪಾಡೋಣ
ಬೋಡ ಗಂಜಿಗೆ ಅದು ಗಂಜಿಗೆ ಬೋಡ
ದೀಲ ಏನ್ ಪಾಡೋಣ. ಹ್ಮ್ ಗಂಜಿ ಆತ ಗಂಜಿ ಒಂದಸುತ್ತ ಅಂದ.
ಅಂದು ಅವು ಐಟ್ ತೆಲಿ ಪಾಡೋಡ ತೆಲಿ ಒಂದು ಐತಿ ಯಾವ್ಜಾ
ಹಾಂ ಯಾವ ಯಾವ ಏನ್ ಪಾಡೋಣ
ಒಣಪ್ಪು ನೇ
ಎಂಚ ತಿನ್ಪೆ ಪನ್ಪಿನ ಐಡಿಯಾ ಎಂಕ್ ಇಜ್ಜಿ.
ಅಂದ
ಫಸ್ಟ್ ದೀಲ ಯಾನ್ ಬೊಕ್ಕ ಪಾಡೋಣ
ಪೋಯ್ ಕ್ಯಾಬೇಜ ಬೋಡ
ಒಂಜಿ ಇಂದೆಟ್ ತಟ್ಟೆಡ್ ಪಾಡೊಂದಲ್ಲ ಏನ್ ಕೊನಪೆ ಉಂದಾಯಿ ಈತಿತ್ತು ಈತ್.
ಹ್ಞೂ ಸಾರು ಈತ್ ಅವು ಆತೆಪುನು ಒಂಜೇ ಸ್ವಲ್ಪ ಆತೆಪುನು ಆ ಒಡಸ್ ಮಲ್ಪುನು ಕ್ಯಾಬೇಜ ಅನ್ಪೆ.
ಹಾ ಓಕೆ.
ಹೇಮಕ್ಕಲ ಬತ್ತೇರು. ಹಾಂ, ನಾನು ಏನು ಒಣಸ್ ಮಲ್ತದೆ ಅನಿಗ್ಲೆ ತಿಕ್ವೆ ಜನ. ಹೇಮಕ್ಕ, ಊಟ
ಸೂಪರ್, thank you.
<laughs> ಲಾಯ್ಕಂಡ ಅಂಚ ನಾನು ಪಿದಡ್ನು. ಏಪ ನಮ್ಮ ಭೇಟಿ?
ನಾಳೆ ಬೆಳಿಗ್ಗೆ.
ಓ ಓ, ನಾಳೆ ಬೆಳಿಗ್ಗೆ Sunday.
ಓ,
<laughs>
Monday morning.
Monday morning ನೋಡುವ, ನನಗೆ ಬರ್ಲಿಕ್ಕುಂಟು.
ಬರಬೇಕು.
ಹಾ, ಏನು ಫೋರ್ಸ ನಿಮ್ಮದು?
ಮಗುವನ್ನು
<laughs> ಮಗು ನೋಡುವ ಮತ್ತೆ.
ಮಗು ನಡ್ಕೊಂಡು ಹೋಗ್ತದೆ ತನ್ನಷ್ಟಕ್ಕೆ.
ಅಲ್ಲ, ಇವರು ಬರ್ತಾರಲ್ಲ ಒಮ್ಮೊಮ್ಮೆ.
ಒಮ್ಮೊಮ್ಮೆ.
ಒಮ್ಮೊಮ್ಮೆ ಆದರೆ ನೋಡುವ, ನನಗೆ ಹೋಗ್ಲಿಕ್ಕುಂಟು ಶಾಲೆಗೆ ನಾಡಿದ್ದು.
ಗೊತ್ತಿತ್ತು ಬರ್ಲಿಕ್ಕೆ ಇರ್ತದೆ.
ನಾನು ಬರುದಿಲ್ಲ, ನಾನು ಈ ಸೀದಾ ಬರ್ತೇನೆ ಈಚೆ.
ನಾಳೆ ಅಲ್ಲ, ನಾಳೆ ಸಂಡೇ ಅಲ್ವಾ? ನಾಡ್ದು ಮಂಡೇ.
ಅದೇ ನಾನು ಬರುದಿಲ್ಲ, ನಾನು ಸೀದಾ ಈಚೆ ಬರ್ತೇನೆ.
ನೋಡು ನೋಡು.
ನೋಡುವ.
ನೋಡು.
ನೋಡುವ ನೋಡುವ.
ನೋಡು.
ಓಕೆ.
ಓಕೆ, ಬಾಯ್.
ಬಾಯ್ ಬಾಯ್. ಬರ್ತೀರಾ ಚಾ ಟೀ ಕುಡ್ಲಿಕ್ಕೆ?
ಓಹ್, ಆಯ್ತು, ಸಾಕು, ಇವತ್ತು ಹೊಟ್ಟೆ ತುಂಬಿತ್ತು.
<laughs>
ಸರಿ, ಬಾಯ್.
ಹಾಂ, ಬಾಯ್.